ಸಚಿನ್ ಬ್ರೋ ಬೇಕಾಗಿದ್ ನಂದಿನಿ ಹಾಲಂತೂ ಸಿಕ್ಕೈತಿ. ನಂದಿನಿ ಹಾಲ ಇಲ್ಲ. ನಂದು RCB. RCB ಇದ್ರ ಅಷ್ಟ ಕಪ್ ಕೊಡತ್ತ, ಒಂದ್ ಚಾ ಕೊಡತ್ತ. ಇವನ್ ಕುಡ್ದ 7, ಅವನ್ ಕುಡ್ದ 10. ರಾತ್ರಿ ಎಲ್ಲ ಮಾಡ್ತಾರೆ ಇವ್ರು ಸುಸ್ಸು. ಇದ್ಯಾವ್ದು ಕಾಗೆ? ಹಚ್ಚಿ ಹಚ್ಚಿ ಹೇ ಬ್ಯಾಮ್ರೋಸ್, ನಾ ಸಿಂಪಲ್ ರೋಹಿತ್. ಹೊಸ ತಗೊಂಬಂದೇನಿ. ಸೊ ಒಳಗ ಏನಂದ್ರಪ್ಪ, ನಾ ಬಂದೇನಿ ಮೈಸೂರ್ಗ. ಸೊ ಯಾಕ್ ಬಂದೇನ ಅಂದ್ರ ಹೇಳ್ತೇನಿ. ಇವಾಗ ನೀವ್ ಹೇಳ್ರಿ, ಇದು ಲುಕ್ ಹೆಂಗೈತಿ? ನನ್ ಸಂಗಟ ಸಚಿನ್ ಬ್ರೋ ಅದಾರ.
ಹಾಯ್.
ನೋಡಿರ್ತೀರಿ ನೀವು ಹಳಿ ಲಾಗ್ದಾಗ ಅದ ಅಲ್ಲ. ಸೊ ಯಾಕ್ ಬಂದೇನಂದ್ರ ಸಚಿನ್ ಬ್ರೋ ಅವ್ರದ ಮನಿ ವಾಸ್ತುಕ್ ಐತಿ. ಅದ್ರ ಸಂಬಂಧ 2 ದಿವ್ಸ, 2 ದಿವ್ಸ ಅಲ್ಲ, ಒಂದ್ ದಿವ್ಸ ಮುಂಚೆನೆ ಬಂದೇನ.
ಒಂದ್ ದಿವ್ಸ ಫಸ್ಟ್ ಬಂದವನೇ ಅವನು, ನನ್ ಫ್ರೆಂಡ್ ರೋಹಿತ್.
ಒಂದ್ ದಿವ್ಸ ಮುಂಚೆ ಬಂದೇನಿ. ಸೊ ಬರುವಾಗ ಬಾಳ ನನ್ನ ಆಯ್ತು, ಹೆಂಗೆಲ್ಲ ಪ್ಲಾನ್ ಮಾಡಿತ್ತು, ಬಟ್ ಒಬ್ಬ ಬರ್ಬೇಕಾಯ್ತು. ಇನ್ನ ನಮ್ ಫ್ರೆಂಡ್ಸ್ ಅದಾರ, ಅವ್ರ ಈಗ ಬರತಾರ. ಬಂದ್ಬೇಕ ಅವ್ರ ತೋರಿಸ್ತೇನೆ, ನೀವು ನೋಡಿರ್ತೀರ ಅವ್ರನ್ನ.
ಗೃಹ ಪ್ರವೇಶಕ್ಕೆ ಫಸ್ಟ್ ಮನೆ ಒಳಗೆ ಎಂಟ್ರಿ ಆಗಿದ್ದೆ ನಮ್ ರೋಹಿತ್ ಸರ್ ಅವ್ರು.
ಮನೆ ಒಳಗ ಅವ್ರಕ್ಕಿಂತ ಮುಂಚೆ ಸ್ವಾಮೀಜಿ ನನ್ನೇ ಕಳ್ಸಾನ. ಸೊ ಅದೊಂದು ಬಾಳ ನಂಗ ಖುಷಿ ಆಯ್ತು. ಈಗ ನಾ ಸಚಿನ್ ಬ್ರೋ ಸ್ವಲ್ಪ ಕೆಲ್ಸ ಇತ್ತ ಅವ್ರದ, ತರಾಕ್ ಬಂದೇವ. ಅದಾದ್ಮ್ಯಾಗ ಈಗ ಮನಿಗ್ ಹೋಗ್ತೇನಿ. ಫಸ್ಟ್ ನಿಮ್ ಮನಿ ತೋರ್ಸ್ತೇನಿ. ಈಗ ಮನಿ ತೋರ್ಸ್ತೇನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಏನೊಂದ್ ತರಾಕ್ ಬಂದೇವ, ಅದೆಲ್ಲ ತೋರ್ಸ್ತೇನಿ. ಸೊ ವಿಡಿಯೋ ಸೊ ಈ ಲಾಗ್ನ ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ.
ಏ, ಇದನ್ ತೋರ್ಸು, ಮೈಸೂರ್ ರೋಡ್ ತೋರ್ಸು.
ಇರೋ ಬ್ರೋ, ನಿಮ್ ಮೈಸೂರ್ ತೋರ್ಸ್ತೇನಿ ಇರೋ. ಸಚಿನ್ ಬ್ರೋ ಏನಾದ್ರು ಫೈಲಲ್ಲ ಮೈಸೂರ್ ರೋಡ್ ತೋರ್ಸ್ತಾ ಹಂಗೆ ಹಿಂಗೆ ಆಯ್ತ, ನಾನು ತೋರಿಸ್ತೀನಿ.
ನೋಡಿ ಎಷ್ಟು ವಿಶಾಲವಾಗಿದೆ ಅಲ್ಲ.
ಸೊ ನೋಡ್ಬೋದು ನಿಮ್ಮ ಮೈಸೂರ್ ಹಂಗದ. ಸೊ ನಾನು ಈಗ ವಿಡಿಯೋ ಪೂರ್ತಿ ನೋಡ್ರಿ. ಏನಾದ್ರು ಹೇಳ್ತೀರಾ?
ಇಲ್ಲ ಇಲ್ಲ, ಹೋಗ್ತಾ ಹೋಗ್ತಾ ಹೇಳ್ತೇವೆ ಎಲ್ಲ.
ಸರಿ ಅಮ್ರೋಸ್. ಅಮ್ರೋಸ್, ಏನಂದ್ರಪ್ಪ, ಇವಾಗ ನಾವು ಸ್ವಲ್ಪ ಹಾರ ಮತ್ತ ಮೊಸರು ಅದ ತರಾಕ್ ಬಂದೇವ. ಹಾರದ ತಗೊಂಡೆವು.
ಅಭಿಷೇಕ.
ಹಾ?
ಅಭಿಷೇಕ ಮಾಡಕ್ಕೆ.
ಹಾ, ಅಭಿಷೇಕ್ ಮಾಡಕ್ ಮೊಸರ ಮತ್ತ ತುಪ್ಪದ ಬೇಕ. ಬಟ್ ಸಚಿನ್ ಬ್ರೋ ಹಾರ್ ತಗೊಂಡ್ ಸುಮ್ಮ ಗಾಡಿ ಸ್ಟ್ರೇಟ್ ಮನಿ ಬಿಡತಾರ. ಅವ್ರಿಗೆ ನೆನಪ ಇಲ್ಲ, ಮತ್ ನಾ ನೆನಪ್ ಮಾಡ್ಕೊಟ್ನಿ.
ಟೆನ್ಷನ್ ಅಪ್ಪ, ಏನ್ ಮಾಡ್ತೀಯಾ?
ಸೊ ಹಂಗ ಅನಿಸ್ತಾ ಇದೆ ನೀವು ಮನೆ ವಾಸ್ತುಕದ? ಏನೇನ್ ಏನೇನ್ ಮಾಡಿದ್ರಿ ನೀವು?
ಎಲ್ಲಾ ವಾಸ್ತು ಪುರುಷ ಕೂರ್ಸಿದ್ವಿ. ಆಮೇಲೆ ಆಕಳನ್ನೆಲ್ಲ ಒಳಗಡೆ ಕರ್ಸಿದ್ವಿ. ಆಕಳನ್ನ ಒಳಗಡೆ ಕರ್ಸಿದ ತಕ್ಷಣ ಆಕಳಲ್ಲಿ ಹಾಲೆಲ್ಲ ಹಿಂಡಿದ್ವಿ. ಆಮೇಲೆ ಎಲ್ಲ ಹಾಲೆಲ್ಲ ಉಕ್ಸಿದ್ವಿ. ನೆಕ್ಸ್ಟ್
ನೆಕ್ಸ್ಟ್
ನೆಕ್ಸ್ಟ್ ಹಂಗೆ ಮೇಲೆ ಹೋಗ್ತಾ ಸತ್ಯನಾರಾಯಣ ಪೂಜೆ ಮಾಡ್ಬೇಕು, ಇವಾಗ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಹೂವೆಲ್ಲ ತರಕ್ ಬಂದಿದ್ವಿ, ಸ್ವಲ್ಪ ಅಭಿಷೇಕ ಎಲ್ಲ ಮಾಡಕ್ ಮೊಸರು ಎಲ್ಲ ತಗೊಂಡ್ ಬರಕ್ ಹೋಗಿದ್ವಿ.
ಬಟ್ ಎಲ್ಲಾ ತರಾಕ್ ಬರಾಗ ಎಲ್ಲಾ ಮರ್ತ್ ಬಿಡತಾರ. ಹಂಗಂಗ ಫುಲ್ ಮೈಂಡ್ ಸ್ಟ್ರೆಸ್ ಸ್ಟ್ರೆಸ್.
ಎಲ್ಲ ಮರ್ತಾ ಇದೇವೆ. ಇವಾಗ ಜೇನುತುಪ್ಪ ಒಂದ್ ತರ್ಬೇಕು.
ನೋಡಿ, ಎಲ್ಲಾ ಮರ್ಯಾತಾರ. ಮತ್ ನಾವ್ ಹಿಂಗೆಲ್ಲಾ ನೆನಪ್ ಮಾಡ್ಕೊಂಡ್ ಮಾಡ್ಕೊಂಡ್ ತಗೊಂಡ್ ಇಟ್ಟಿದೇವ. ಸೊ ನೋಡತ್ತಾರಲ್ಲ ನೀವು? ಹಾ, ನೋಡ್ರಿ ನೋಡ್ರಿ, ನಂಗ್ ಗೊತ್ತಿದ್ ನೀವು ನೋಡತ್ತಾರಂತ.
ಎಲ್ಲಿ ನೋಡ್ತಾ ಇಲ್ಲ, ನೋಡ್ತಾ ಓ ನೋಡಕತ್ತಾರಲ್ಲ.
ನೋಡ್ತಾರ ನೋಡ್ತಾರ ನೋಡತ್ತಾರ ನೋಡತ್ತಾರ.
Okay, done done.
ತೊಳಗಲ್ಲಿ ಬೆಲ್ ಬಟನ್ ಹೊಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಏನ್ ಬ್ರೋ, ಇವಾಗ ತುಪ್ಪ ತರಕ್ ಹೋಗ್ತೇವೆ, ನಿಮ್ಗೆ ಯಾವ ತುಪ್ಪ ಬೇಕು? ರಘುವೀರ್ ದೇಸಾಯಿ ತುಪ್ಪ ಬೇಕಾ, ಸಿವಿ ಸಿವಿ ತುಪ್ಪ?
ನನಗೆ ನಂದಿನಿ ತುಪ್ಪನೇ ಬೇಕು.
ಸಚಿನ್ ಊರಾಗೆ ರಘುವೀರ್ ತುಪ್ಪ ಬೇಡ ಅಂತೆ, ನಂದಿನಿ ಬೇಕಂತೆ.
GRB okay.
ಬಂತು ಶಾಪ್, ಸಿವಿ ಸಿವಿ ತುಪ್ಪ, ಜೇನ್ ತುಪ್ಪ ತಗೊಂಡ್ ಬರ್ತೇವೆ.
ಜೇನುತುಪ್ಪವನ್ನು ಹಾಕಿದೆವು.
ಸೊ ಫಸ್ಟ್ ಟೈಮ್ ಮಿಸ್ಸಿ ಹಿಂಗ್ ಬಿಟ್ಟೆನ. ಸೊ ಅದಕ್ಕ ಅವಾಗ ಅವಾಗ ಸಾರ್ಕೆ ತಿರ್ಸತೀನಿ, ಮಜಾ ಬರತೈತಿ ನಂಗೆ ಮಿಸ್ಸಿ ತಿರ್ಸಾಕ. ತರಾಕ್ ಹೋಗ್ಯಾನ. ಸಂಗ ಮೀಸೆ ಮೀಸೆ ಸಿವಿ ಸಿವಿ ಬಿ ಸಿಕ್ಕಿಲ್ಲ, ಮತ್ತ ನಂದಿನಿನೂ ಸಿಕ್ಕಿಲ್ಲ. ಇದು ಡಾಬರ್ ಸಿಕ್ಕೈತೆ.
ಡಾಬರ್ ಹನಿ.
ಡಾಬರ್ ಹನಿ ಖರೆ. ಸಚಿನ್ ಬ್ರೋಗ್ ಬೇಕಾಗಿದ್ ನಂದಿನಿ ಹಾಲಂತೂ ಸಿಕ್ಕೈತೆ. ನಂದಿನಿ ಹಾಲ ಇಲ್ಲ.
ತೋರ್ಸಪ್ಪ, ಮತ್ ತಪ್ಪ ತಿಳ್ಕೊಂತಾರೆ ಜನ.
ನಂದಿನಿ ಹಾಲು ಬಾಳ ತಗೋಬೇಡ್ರಿ. ಮತ್ತ ಆಂಬ್ರೋಸ ಆಂಬ್ರೋಸ ತ್ರಿಗಾಡಿ ಎಲ್ಲಾ ತಗೊಂಡ್ ಬಂದು ಈಗ ನಿಮ್ಗ ಮನೆ ತೋರಿಸ್ತೀನಿ. ಸೊ ಒಂದ್ಸಲ ನೀವೆಲ್ಲರೂ ಮನೆ ನೋಡ್ರಿ.
In the city, rushing through me, down upstream, are you with me? Down the rainbow, cutting in the city.
ಚಾಯ್ ಚಾಯ್.
ತಗೊಂಬಾ, ಟೀ ತಗೊಂಬಾ ಅದು.
ಚಾಯ್ ಚಾಯ್ ಚಾಯ್.
ನಿನ್ನ ಹೆಸರೇನು?
ಚಾಯ್ ಚಾಯ್ ಚಾಯ್.
ನಿನ್ನ ಹೆಸರು ಛಾಯಾ?
ಹ್ಮ್.
ಹ.
ಇಲ್ಲ, ಇದು ಚಾಯ್.
ಹ, ನಿನ್ನ ಹೆಸರೇನು?
ಭವಿಷ್ಯ ರಾಜ್.
ಭವಿಷ್ಯ ರಾಜ. ನಿಂದು ದೀಕ್ಷಿತ್.
ದೀಕ್ಷಿತ್.
ನೀ ಭವಿಷ್ಯ ಐತಿಯಾ ಎಲ್ರದು?
ಬಾ.
ಹೆಸರು ಭವಿಷ್ಯ ರಾಜ ಇಟ್ಕೊಂಡ್ಯಾ?
ಬೇರೆಯವ್ರ ಭವಿಷ್ಯ ಹೇಳ್ತೀನಿ.
ಹೇಳು, ಅವನ್ ಭವಿಷ್ಯ ಹೇಳು.
ನಿಂದು ಭವಿಷ್ಯ, ನಿಂದು ಯಾವ ರಾಶಿನ? ಕುಂಭ ರಾಶಿನ? ಹ್ಮ್. ಹಾ, ಕುಂಭ ರಾಶಿ ನಿಂದು.
<laughs> ಅವನಿಗೆ ಕೇಳ್ಬಿಟ್ಟು ಅವನಿಗೆ ಹೇಳ್ತೀಯ?
ನಿಂದು
ಕುಡಿ ಕುಡಿ.
ಬಾ, ಇಬ್ರು ಚೇಸ್ ಮಾಡ್ಕೊಂಡ್ ಕುಡಿಯೋಣ.
ಚಾಯ್ ಲವರ್ಸ್. ಇವನ ಹೆಸರು ಭವಿಷ್ಯ. ಭವಿಷ್ಯ.
ಭವಿಷ್ಯರಾಜ್.
ಹ?
ಭವಿಷ್ಯರಾಜ್.
ಭವಿಷ್ಯ ರಾಜ ದೀಕ್ಷಿತ್. ನನ್ ಭವಿಷ್ಯ ಹೇಳ.
ಯಾವ ರಾಶಿ?
ಹಾ, ನೀನ್ ಹೇಳ್ಬೇಕದ. ನನ್ನ ಹೆಸರು ರೋಹಿತ್.
ಲೋಹಿತ್. ಲೋಹಿತ ರಾಶಿ ನೀನು.
ಲೋಹಿತ್ ಅಲ್ಲ, ರೋಹಿತ್.
ರೋಹಿತ್, ರೋಹಿತ ರಾಶಿ.
ನಮ್ದು ನೋಡ್ರಿ, ನಾವು ಲೋಹಿತ್ ಅನ್ನತ. ಇವನು ಭವಿಷ್ಯತ ಭವಿಷ್ಯ ಹೇಳಂಗಿಲ್ಲ, ನಮಗ್ ಕೇಳ್ತಾ. ಈಗ ನಾ ಹೇಳ್ಬೇಕ, ನನ್ ತುಳಾ ರಾಶಿ.
ತುಲಾ ರಾಶಿ.
ನಾನ್ ಹೇಳ್ಬೇಕ ಮೇಡಮ್.
ಸಮಸ್ಯೆ, ತುಂಬಾ ಸಿಟ್ಟು, ತುಂಬಾ ಖುಷಿ.
ತುಂಬಾ ಸಿಟ್ಟು, ತುಂಬಾ ಖುಷಿ. ಮತ್ತೆ?
ಮತ್ತೆ ಟೀ ಕುಡಿಯೋದ್ರಲ್ಲಿ ತುಂಬಾ ಫೇಮಸ್.
ಟೀ ಕುಡಿತಾ ತುಂಬಾ ಫೇಮಸ್. ನೀನ್ ಟೀ ಕುಡಿತಾ ಏನದು, ಯಾವ ತರ ಮಾಡಿದೆ ಗ್ಲಾಸ್?
ಇದು ನಮ್ಮ ಸ್ಪೆಷಲ್ ಗ್ಲಾಸ್ ಇದು.
ತೋರ್ಸು.
Special glass.
Tea ತೋರ್ಸು.
ಹಿಂಗೆ ಟೀ ಇದು, ಸಿಹಿ ಮಾಲ್ಗುಡಿ ಟೀ ಇದು.
ಸಿಹಿ ಸಿಹಿ ಟೀ.
ಸಿಹಿ ಸಿಹಿ ಟೀ ನಾವು ಹಿಂಗ್ ಮಾಡ್ಕೊಂತೀವಿ.
ಕುಡಿ ಕುಡಿ ದೀಕ್ಷಿತ್, ಕುಡಿ. ಸರಿ. ಕಾಂಬ್ರೋ ಹಿಂಗೆ ಕಾಂಬ್ರೋ, ನೀವು ಕಾಂಬ್ರೋಸ್, ಮೈಸೂರ್ ಕಾಂಬ್ರೋಸ್.
ಮೈಸೂರ್ ಫ್ರಾಮ್ರೋಸ್ ನಾವೆಲ್ಲ.
ನಂದು RCB. RCB ಇದ್ರ ಅಷ್ಟ ಕಪ್ ಕೊಡತ್ತ, ಒಂದ್ ಚಾ ಕೊಡತ್ತ.
ನಂದು RCB.
ನಿಂದು?
ನಂದು RCB.
RCB ಮ್ಯಾಗ ಒಂದ್ ಡೈಲಾಗ್ ಹೇಳು.
RCB ಡೈಲು, ಮಣ್ ತೆಗಿಯೋ JCB, cup ಹೊಡೆಯೋ RCB, tooth paste ಅಲ್ಲಿ ಉಪ್ಪು, RCB cup.
ಜೈ RCB ಹೇಳದ, ಜೈ RCB.
ಜೈ RCB.
Chess ಮಾಡು, ಚೆಸ್ ಮಾಡು.
ಜೈ RCB.
ಜೈ RCB. RCB fan ಇದ್ರ ಅಷ್ಟ ಚಾ ಕೊಡತ್ತ ಅವ. ಇಲ್ಲಂದ್ರೆ ಕೊಡಂಗಿಲ್ಲ, ಇಲ್ಲಂದ್ರೆ ಕೊಡಂಗಿಲ್ಲ ಅವ.
ಐಫೋನಾ?
ಇಲ್ಲ.
ಮತ್ತೆ?
ಐಫೋನ್.
ಐಫೋನ್. RCB ಅಂದ್ರೆ ಟೀ ಕೊಡ್ತೀವಿ, ಇಲ್ಲಂದ್ರೆ ಒತ್ ಕಳಿಸ್ತೀವಿ.
ಹೇಳು.
ನಮ್ ಬಾಸು ಅಪ್ಪು ಟೀ ಕುಡಿಯೋದ್ರಲ್ಲಿ ನಾವು ಫಸ್ಟ್. ಅವಾಗ ಮಾಬ್ಲಿ ಹೊಡಿತಿದ್ದ, ಇವಾಗ ಕೊಹ್ಲಿ ಹೊಡಿತಾನೆ.
ನೀನ್ ಎಷ್ಟ್ ಕಪ್ ಕುಡ್ದೆ?
ನಾನು ಒಂದು 7-8 ಕಪ್.
7-8. ನೀನು?
ನಾನು 10.
ಇವನ್ ಕುಡ್ದ 7, ಅವನ್ ಕುಡ್ದ 10. ರಾತ್ರಿ ಎಲ್ಲ ಮಾಡ್ತಾರೆ ಇವರು ಸುಸ್ಸು. ಕಾಮ್ರೋಜ ಈಗ ಒಂದರ್ ಈಗ ಇಲ್ದಾರ್ ನೋಡು. ಡೌರಾಣಿ, ಅಪೇಕ್ಷಾ, ಸುಪ್ರೀತ್. ಓಯ್! ಅಂದ್ರ ಇಳ್ದವ್ರ ಮೊಬೈಲ್ ತಗೊಂಡ್ ಹೇಳ್ದಾರ, ವಿಡಿಯೋ ಮಾಡ್ಕೋತ ಹೇಳ್ದಾರ ಮೂರು ಮಂದಿ. ಇದು ನಾ ಬಂದೆ ಇಲ್ಲಿ ವೇಟ್ ಮಾಡತ್ತಿದ್ನೆ. ಸೊ ನೋಡಿ, ಮೊಬೈಲ್ ಹಿಡ್ಕೊಂಡ ಬರತ್ತಾರ. ಮುಂದ ಡೌರಾಣಿ ಅದಾಳ. ಸ್ಟಾರ್ಟಾ?
Yes. See, see.
ನೋಡಿ ವ್ಲಾಗ್ ಅಲ್ಲಿ ಮೂರ್ ಮೂರ್ ವ್ಲಾಗು ನೋಡಿ, ಫುಲ್ ಕ್ಯಾಪ್ಚರ್. ನಮ್ ರೋಹಿತ್ ಬ್ರೋ 2 ದಿನ ಆಯ್ತು. ಎರಡ್ ದಿನ ಆಯ್ತಲ್ಲ bro? ಒಂದಿನ ಆಯ್ತು.
ನಿಮ್ ನಂಬ್ಕೊಂಡ್ ಬಂದ್ರೆ ಮುಗಿತಪ್ಪ. ಇವಳು ಏನೇನೋ ಹೇಳ, ಏನಂದ್ರೆ ಬೇಗ ಹೋಗೋಣ, 2 ದಿನ ಅಲ್ಲಿ ತಿರ್ಗಾಡೋಣ, ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ಇವಾಗ ಇವಾಗ ಬಂದಾಳ.
ಏ, ನಾನ್ ಹೇಳಿದ್ದು ಹೋಗೋಣ ಅಂತ ಪಾಪ. ಸರಿ.
ಸುಪ್ರೀತು ಹಂಗೆ ಕಾಲ್ ಎತ್ತಲ್ಲ. ಇರ್ಲಿ ಬ್ರೋ.
ಏ, ಕಾಲ್ ಎಲ್ಲಿ ಮಾಡಿದ್ರಿ ಬ್ರೋ?
ಸುಮ್ನೆ ಅಂದೆ.
ನೀ ಕಾಲ್ ಮಾಡ್ದಾಗ ಪಿಕ್ ಮಾಡಿದೀನಿ. ಲಾಲಿಪಾಪ್ ಅಲ್ಲ.
ಏನ, ಎಷ್ಟಾಯ್ತು ಪರ್ಸೆಂಟೇಜ್ 10th?
92.
ಮೂರ್ ಜನ ಪಾಸ್ ಆಗೋದು ಒಬ್ಳೆ ಆಗಿದೆಯಲ್ಲ. ನೋಡಿ, ಈಕಿ 92 ತಗೊಂಡ್ರೆ ಬಿ ಅಳ್ಕೋತ್ ಕೂತೇಳ ಮನ್ಯಾಗ ಈಕಿ. ಹ್ಮ್ ಹ್ಮ್ ಸಾಕು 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 ಸಾಕು. ಇದ್ಯಾವ್ದು ಕಾಗೆ? ಬಿಳಿ ಬಿಳಿ ಇದೆ.
ಕಾಗೆ ಏನನ್ನತ್ತೆ ಅನ್ನೋದು ಗೊತ್ತಿಲ್ಲ ಅವ್ನ್ಗೆ, ಯಾಕಂದ್ರೆ ಅವ್ನ್ ಸ್ಕೂಲ್ ಹೋಗಿಲ್ಲ.
ನಾನು ಹೋಗಿಲ್ಲ.
ಅವನು.
ಹಾ, ನಾನು ಹೋಗಿಲ್ಲ ಬಿಡು.
ಕಾಗೆಗೂ ಕೋಗಿಲೆಗೂ ಡಿಫ್ರೆನ್ಸ್ ಗೊತ್ತಿಲ್ಲ ಅವ್ನ್ಗೆ.
ಆಯ್ತು ಬಿಡು.
ಅನ್ನತ್ತೆ ಕಾಗೆ ಕೋಗಿಲೆ.
ನೀನ್ ಡೌರಾಣಿ, ಕಾಗೆ ನೀನು. ಮನೆ ಮ್ಯಾಗಿಂದ ಇವು ಇದು ಹಿಂಗೈತಿ.
ಚಾಮುಂಡಿ ಬೆಟ್ಟ ಅದೇ.
ಹೌದು.
ಇಲ್ಲೇ ನೋಡಿ ಚಾಮುಂಡಿ ಬೆಟ್ಟ.
ಎಲ್ಲೈತಿ?
ಎಲ್ಲಿ?
ಚಾಮುಂಡಿ ಬೆಟ್ಟ ಮೈಸೂರ್ದು.
ಇದೇ ಚಾಮುಂಡಿ.
ಇಲ್ಲಿಂದ ಕೈ ಮುಗಿ. ಅಲ್ಲಿ ಹೋಗಕ್ಕಂತ ಆಗಲ್ಲ ನಿಂಗೆ.
ನಿನ್ನೆ ಕೈ ಮುಗಿತದ. ನಿನ್ನೆ ಬಂದಾನು ಅವನಿಗೆ. ನಿನ್ನೆ ಇಲ್ಲೇ ಕೈ ಮುಗಿತದೆ ನಾನು. ಎಲ್ಲ ನಿನ್ನೆ ಬಂದವರಾ?
ಹ್ಮ್.
ಇವ್ನು ನಿನ್ನೆ ಬಂದಿದ್ದು, ಇವ್ರು ಇವಾಗ ಬಂದ್ರು.
ಇಲ್ಲಿಂದ ಹಿಂಗೆಲ್ಲ ಐತೆ. ಇದು ಹಸ ಇಲ್ಲ ಮುಂದದ ಕಾಲೇಜ. VTU college ಬೆಳಗಾವ್ದ ಅದು. ನಮ್ಮೂರ್ದು college, main university, Belagavi university ಅದು ಕಾಲೇಜ್. ಬ್ರೋ, ಇದು ನಮ್ಮೂರು ಕಾಲೇಜ್, ಬೆಳಗಾವಿ ಕಾಲೇಜ್ ಇದು.
ಬಂದ್ಬಿಟ್ಟ ನಮ್ಮೂರು ಅಂತ.
ಅದೇ.
ಹೌದು, ನಮ್ಮೂರ್ ಅಂದ್ರೆ ನಮ್ಮೂರು. ನೀವೇನು?
ಏನು?
ಏನ?
ಏನು?
ಏನ?
ಏನು?
ಅಲ್ಲಿಂದ ಇಲ್ಲಿ ಬಂದೆ ಮುಂದೆ ಹಿಂಗ್
ನೀವು
ಹಿಂಗ್ ಹಿಂಗ್ ಹೋಗ.
ನೀವು
ಎಲ್ಲ ಹೇಳ್ಬಿಟ್ಟು ಏನೋ ಹೇಳ್ತಾರೆ, ಏನೋ ಮಾಡ್ತಾರೆ.
ಹೋಗಿದ್ದಾನೆ.
ಯಾವಾಗ ಹೇಳಿದ್ದಿ ನೀನು? ಎಷ್ಟು ದಿನ ಬರ್ತಾ ಇದ್ದ?
Rabbit versus doggy.
Apeksha friends.
ಏನು? ಏನು?
ಯಾವಾಗ ಬಂದ ಅಂತ ಕೇಳ್ತೈತೆ. ನೀನು ಹಿಂಗನಪ್ಪು ಜುಟ್ಟು ಜುಟ್ಟು ನೋಡು, ಆಲ್ರೆಡಿ ಜುಟ್ಟು.
ಯಪ್ಪ, ನಾಯಿಗಳಿಗೂ ಬಿಡ್ತಲ್ಲ.
ಡಾಬರ್ನ ಇರ್ಬೇಕು. ಡಾಬರ್ ಒಂದು ಪೊಮೋರಿಯನ್.
ನಿನ್ ಫ್ರೆಂಡ್ಸ್ ಕರಿತಾ ಇದಾನೆ, ಹೋಗು.
ಮ್ಯಾಚ್ ಆಗಿದ್ದು 12:10ಕ್ಕೆ. ನಾನ್ ಮಾಡ್ಕೊಂಡಿದ್ದು 1:30ಗೆ.
ಸಾಕು ಬಿಡು, ಆಯ್ತು ಆಯ್ತು. ಅಲ್ಲಿ ನೋಡ್ ಕಲ್ತ್ಕೊ, ಅಲ್ಲಿ ನೋಡ್ ಕಲ್ತ್ಕೊ.
ನೋಡ್, ಅದೇ ಹೇಳಿದ್ದು. ಅಲ್ಲಿ ನೋಡು, ಅಲ್ಲಿ ಚೆನ್ನಾಗಿ ಮಲಗಿದ್ ನೋಡ್, ಮಲ್ಕೊ. ಹೋಗಿ ಹೋಗೋ.
ನೀನ್ ಹೊತ್ತು, ಅವನ್ ಬೇಡ. ಇಲ್ಲ, ಇಲ್ಲ ಒತ್ತು.
ಸಾಕು.
ಇಲ್ಲ ಒತ್ತು.
ಇಲ್ಲ, ಇಂಥ ಮಾಡ್ತಾನೆ ಇವ್ನು.
ಇಲ್ಲ ಇಲ್ಲ ಒತ್ತು. ನೋಡ್, ನೀನೇ ಗೊತ್ತಾ ಇದೆ ಒತ್ತು.
ನಾವ್ ಒತ್ತಲ್ಲ.
ಒತ್ತು. ಹೆಣ್ಮಗು ಹೆಣ್ಮಗು ಅಂದ್ರೆ ಇದೆ ನೋಡಿ, ಏನಿಲ್ಲ ಅಲ್ಲಿ. ಸುಮ್ನೆ ಭಯ ಬಿಡ್ಸ್ರ ಅಂಜಿ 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 ನಡ್ತಾ ಇದಾರೆ.
ಇಂಥ, ಇಂಥ, ಇಂಥ.
ಏನೋ ನಾನ್ ಬಂದಿರೋದು ಒಂದ್ ಗಿಫ್ಟ್ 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 ನಮ್ಗೆ.
ನಾವು ಅಲ್ಲಿಂದ ಬಂದಿದ್ದೀವಿ.
ನಾನು 600 ಕಿಲೋಮೀಟರ್ ದೂರ ಬಂದೆ ಅಂತ ಅವ್ರದ್ದು ಮತ್ತೆ ಗಿಫ್ಟ್ ಹಾಕ್ಬೇಕು. ನೀವು ತಗೊಂಡ್ ಬನ್ನಿ, ಹೋಗಿ ತಗೊಂಡ್. ನೀವು ತಗೊಂಡ್ ಬನ್ನಿ.
ಆಗಿ ಇವ್ನೇ ಕರ್ಸಿದೀನಿ.
Oh my God.
ಇವ್ನಿಂದ ಇಷ್ಟ ಅಲ್ಲಿಂದ ಕರ್ಸಿದೀನಿ.
ಓ, ಎಲ್ಲಾ ನಮ್ಮ ಮಾತುಗಳು ಕಲಿತಾರೆ. ಗಿಫ್ಟ್ ತಗೊಂಡ್ ಬನ್ನಿ ಹೋಗಿ, ಇವಾಗ ಬಂದೆ.
ಏನ್ ಗಿಫ್ಟ್?
ಅದೇ.
ಅವ್ರಿಗೇನ್ ಹೇಳ್ಬೇಕಂತ
ನಿಜ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಗೊತ್ತಿಲ್ಲ.
ಮಾತೇ ಗೊತ್ತಿಲ್ಲ.
ಸ್ಟ್ರೆಸ್ ಆಗಿದ್ದಾನೆ.
ಅದ್ರಲ್ಲಿ ಕನ್ಫ್ಯೂಸ್ ಆಗ್ತಾ ಇದೆ ಯಾವಾಗ ಮಾತಾಡ್ಬೇಕಂತ.
ಕನ್ಫ್ಯೂಸ್.
ಕನ್ಫ್ಯೂಸ್.
ಕನ್ಫ್ಯೂಸ್. ಓ ಓ ಓ ಓ.
ಏಳು 10 ಪಾಸ್ ಆದಳು, 92 ಅಲ್ಲಿ ಮೂರ್ ಜನ ಪಾಸ್ ಆಗ್ತಾರೆ. ಅದ್ರಲ್ಲಿ ನನ್ನಂತವ್ರು. ಆದ್ರೂ ಅವ್ರಿಗೆ ಅಳು ಬರ್ತಾ ಇದೆ. ಫೋನ್ ಹಚ್ಚ ಅಳು ಹಚ್ಚ ಅಳು. ಹೌದು, ಈ ಮೂರ್ ಜನ ಇದು ಮಾಡಿದೆ ನೀನು. ಇವಾಗ ಏನ್ ಮಾಡ್ತೀಯ ಅಂದ್ರೆ?
ನೋಡ.
ಹೇಗೆ?
ನೋಡೋಣ ಅಂದಿದ್ದು ಯಾರು ಅಂದ್ರೆ ಯಾರು?
ಅಮ್ಮ.
ಇವ್ರಿಗೆ ಇವಾಗ ಜಾಸ್ತಿ ಆಗಿದೆ ತಡೀರಿ ನಿಮ್ಗೆ. ಏನ್ ನಿಮ್ಗೆ?
ಯಾರು ಅಂದಿದ್ದು?
ಇವರೇ ಇವರೇ.
ತೋರ್ಸು.
ಹೋಗೋ ಅಷ್ಟ್ರಲ್ಲಿ ಅವ್ನು
ಗೊತ್ತಾಗಲ್ಲ ಏನು ಇರು.
ಅವ್ರ ಸಚಿನ್ಗೂ ಸುಪ್ರೀತ್ಗಂತೂ ಅವತ್ತು ಸುಸ್ತಾಗಿಲ್ಲ.
ಮುಕ್ಕು ಮುಕ್ಕು.
ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ ಅಕ್ಕ.
ಅಂದ್ರಪ್ಪ, ಸಚಿನ್ ಬೈ ಬರ್ತಡೇ ನಾಳೆ ಐತಿ. ಬಟ್ ನಾಳೆ ಮಾಡಕ್ ಆಗಲ್ಲ, ಇವತ್ತೆಲ್ಲಾರು ಕೂಡಿದನ ಇವತ್ತ ಮಾಡತ್ತೇವು. ಸೊ ಅವ್ರ ಫಂಕ್ಷನ್ ಬಿ ಇತ್ತು, ಸಚಿನ್ ಬ್ರೋ ಬರ್ತಡೇನ ಆಯ್ತು. ಸೊ ಎಲ್ಲ ಸೊ ನೋಡ್ರಿ.
ಅಂಕಲ್.
ಯಾಕೆ ಒದರ್ತಾರೆ? Happy birthday.
Hey, thank you, thank you so much.
Cake ಮಾಡಿ, ಕೇಕ್ ಮಾಡಿ. ಅಯ್ಯೋ, ಇನ್ನು ಬರ್ತಾ ಇದಾರೆ, ಅದಕ್ಕೆ ವೇಟ್ ಮಾಡ್ತಾ ಇದೀವಿ.
So time pass ಮಾಡ್ತದೆ ಅನ್ನೋ.
ಸೊ ನೀವು ಜರ ನೋಡ್ಬೇಕಂತ ಮಾಡ್ತೀವಿ ಅವಾಗ ಅವಾಗ ವಿಡಿಯೋ ಫುಲ್ ನೋಡ್ಲಿ ಅಂತ.
ಎಸ್ ಎಸ್.
ಇಲ್ಲಿ ನೋಡು, ಕಾಂಪಿಟೇಟರ್ಸ್ ಮೂರ್ ಜನ ಇದಾರೆ. ಮೂರ್ ಜನ ಇಲ್ಲೇ ಲಾಗ್ ಮಾಡತ್ತ.
ಏ ಅಯ್ಯ, ಅವ್ರಿಗೆ ಟೈಮ್ ಆಗತ್ತೆ, ಕರಿ.
Birthday to you, oh happy birthday to you, happy birthday to you. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ನಾವೇ ಮಾಡಿಲ್ಲ ಒಂದ್ಸಲ ಕೇಕ್ ತಂದು.
ಹಂಗೆ ಅದು.
ಎಲ್ಲ ತಿನ್ಸು.
ಫೋನಾ
ನಾಳೆನೇ ಒಂದು ಬರ್ಡೇ ಫಂಕ್ಷನ್.
ಫಂಕ್ಷನ್.
ಹೌದು.
ಎಲ್ಲ ಮುಗಿದೋಗಿದಂತೀಯ.
ಚಚ್ಚಿ ಚಚ್ಚಿ ಮಾಮ, ಏನ್ ಹೆಸರು?
ಕೋಲಿ ಕೋಲಿ.
ಚಚ್ಚಿ ಮಾಮ.
ಹಚ್ಚಿ ಹಚ್ಚಿ ಪಟ್ಟಿ ಹಾಕಿ. ಇದು ಬರ್ತಡೇ.
ಹಂಗೆಲ್ಲ
ತಿನ್ಸು.
ಹಂಗೆಲ್ಲ ಮಾಡ್ಬಾರ್ದು.
ನೀನ್ ನೋಡಿದ್ರೆ ನಂಗೆ ಒಂದೇ ನೆನಪು ಬರುತ್ತೆ, ಡೌರಾಣಿ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನಾನು ಬಾರೆ ಮೇಲೆ. Thank you, thank you so much.
ಚೆನ್ನಾಗಿ ಹಿಡ್ಕೊ, ಫ್ರೇಮ್ ಬರ್ಲಿಲ್ಲ ಅಂದ್ರೆ ಬಿಟ್ಬಿಡ್ತೀನಿ. ಹಿಡ್ಕೊ, ನಿಂದಿರ್ಕೊ.
ಹೋಗ ಬೇಗ.
ಯಾವ ನೆನಪಾಯ್ತು?
ಬಿಡಿ, ಇದ್ರಾಗ ತಗ.
ಈಗ ಮುಗ್ದೋಗ್ಬಿಡುತ್ತೆ.
ಆಯ್ತು ಬಾ.
ಅಲ್ಲಿ ಲೈಕ್ ಮಾಡ್ತಾರೆ.
ಮಾಡಿ.
ನಂಗೆ ತಿನ್ಸಲ್ಲ.
ವಿಡಿಯೋ.
ಹೋಗದ ಹಾಗೆ.
Please please.
ತಗೋ, ಹಚ್ಚು ಹಚ್ಚು ಹಚ್ಚು, ಅವಳಿಗೆ ಕೇಕ್ ಹಚ್ಚು. ಬ್ರೋ, ಕೇಕ್ ಹಚ್ಚು.
ಅಷ್ಟು ತಡಿ.
ಹಲೋ, ಫ್ಯಾಮಿಲಿ ಬ್ರೋ, ಇನ್ನೊಂದ್ಸಲ ಹಚ್ಚಿ, ನನ್ನ ಕ್ಯಾಮ್ರಾದಲ್ಲಿ ಬಂದಿಲ್ಲ.
ಸಾಕು ಸಾಕು ಸಾಕು.
ಹಿಡ್ದೇನಲ್ಲ. ಹಾ, ಹಚ್ಚು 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 ಗುರು, ಹಚ್ಚು.
ಫಸ್ಟ್ ಇಂದ. Okay, birthday
ಒನ್ ಮೋರ್, ಒನ್ ಮೋರ್ ಅನ್ಬೇಕು.
ಒನ್ ಮೋರ್, ಒನ್ ಮೋರ್ ಅನ್ಬೇಕಾ? ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ಹೇಳಿ ಹೇಳಿ.
ಅಷ್ಟೇ ಅಷ್ಟೇ ಹೇಳೋದು. ಇವಳೇ ಜಾಸ್ತಿ.
ನಾನು ಹಚ್ಚಿಲ್ಲ, ಗುಡ್ ಗರ್ಲ್.
ಇವಳು ಹಚ್ಚಿಲ್ಲ, ಸ್ವಲ್ಪ ಹಚ್ಚಿದ್ಲು.
ಓಯ್.
ಇಷ್ಟೋ ತನಕ ಚೆನ್ನಾಗಿ ಮಾಡಿದ್ರು.
ರೋಸ ಇವಾಗ ಈ ರೀಲ್ಸ್
ಮುಗೀತು.
ಸೊ ಫ್ಯಾಮ್ರೋಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸಚಿನ್ ಅವ್ರ ಫ್ಯಾಮಿಲಿ ಜೊತೆ, ಎಲ್ಲ ಫ್ಯಾಮಿಲಿ ಜೊತೆ ಒಂದು ರೀಲ್ಸ್ ಮಾಡಿದೇವ. ಅದು ಹಂಗೆ ಹಾಕತ್ತಾರ. ಆ ರೀಲ್ಸ್ ಲಿಂಕ್ ತಳ ಹಾಕ್ತೀನಿ, ನೋಡ್ರಿ ಹೋಗಿ. ಭಾಳ ಮರಿ ಕ್ರಿಯೇಟಿವಿಟಿ ಮಾಡಿದೇವ ನಾವು ಎಲ್ಲ ಕೂಡಿ. ನೋಡಿ ಅಂಕಲ್ ಹಂಗೆ ಹಾಕತ್ತಾರ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Thank you. So ಇಷ್ಟು ಮಾಡ್ರಿ, ಬಾಯ್ ಬಾಯ್.